ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಾದರೂ ತನ್ನ ಅತ್ಯಂತ ಶ್ರೇಷ್ಠ ಶಕ್ತಿಯನ್ನು, ತನ್ನ ಆತ್ಮದ ಮೂಲ ಶಕ್ತಿಯನ್ನು, ತನ್ನೊಳಗೆ ಅಡಗಿರುವ ಬ್ರಹ್ಮಾಂಡೀಯ ಊರ್ಜೆಯ ಶಕ್ತಿಯನ್ನು ಯಥಾಪ್ರಕಾರವಾಗಿ ಯಾವ ಸಂದರ್ಭಗಳಲ್ಲಿ ಯಾವುದೇ ಮನುಷ್ಯರು ತಿಳಿಯಲು ಸಾಧ್ಯ? ಈ ಒಂದು ಶಕ್ತಿ ವಿಭಾಗದಲ್ಲಿ ಹಲವು ವಿಭಾಗಗಳಲ್ಲಿದ್ದು ಅಂತಹ ಯಾವುದೇ ಒಂದು ಆತ್ಮದ ನೈಜ ಉತ್ಕೃಷ್ಟ ಸ್ಥಿತಿಯನ್ನು ಯಾವ ಯಾವ ಸಂದರ್ಭದಲ್ಲಿ ಯಾರಾದರೂ ತನ್ನ ಪೂರ್ಣ ಸಕಾರಾತ್ಮಕ, ತನ್ನ ಪೂರ್ಣ ಶಕ್ತಿಯುತವಾದಂತಹ ಸ್ವರೂಪವನ್ನು, ಶಕ್ತಿಯುತವಾದಂತಹ ಆಕಾರವನ್ನು, ಶಕ್ತಿಯುತವಾಗಿರ್ತಕ್ಕಂತಹ ಅಸ್ತಿತ್ವವನ್ನು ಯಾರು ಯಾವಾಗ ನೋಡಲು ಸಾಧ್ಯವಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ತಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ 636420507 8 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಾಗೆ ಎರಡು ರೀತಿ ಆತ್ಮಸಮಸ್ಯೆ ನಿವಾರಣೆಗೆ ಎರಡು ರೀತಿಗೆ ಆಯಿಲ್ ಕೂಡ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಆತ್ಮಗಳ ಸಮಸ್ಯೆ, ವಾಮಾಚಾರ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳ ನಿವಾರಣೆಗೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಹಣಕಾಸಿನ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಅಂಥ ಸಮಸ್ಯೆ ನಿವಾರಣೆಗೆ, ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಕೆಲಸ ಕಾರ್ಯ ಮಾಡ್ತಕ್ಕಂಥವ್ರು, ಸರ್ಕಾರಿ ಜಾಬ್ ಮಾಡ್ತಕ್ಕಂಥವ್ರು ಚೇಂಬರ್ಗಳಲ್ಲಿ ಹಾಕೋಬೋದು. ಹಾಗೆ ಆಯಿಲ್ ದೇಹಕ್ಕೆ ಬೇರೆ, ತಲೆಗೆ ಬೇರೆ ಇದೆ. ಔಷಧಿಯಿಂದ ಕೂಡಿರ್ತಕ್ಕಂಥದ್ದು ರೋಗ ರುಜಿನಗಳ ನಿವಾರಣೆಗೆ. ಈಗ ಹೇಳಿರ್ತಕ್ಕಂಥ ನಂಬರ್ಗೇನೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಸಮಸ್ತ ಬ್ರಹ್ಮಾಂಡ ಎಂಬತಕ್ಕಂಥದ್ದೇನಿದೆ, ಇದರಲ್ಲಿ ಸೃಷ್ಟಿ, ಆತ್ಮ, ಪರಮಾತ್ಮ ಇವರು ಮೂರೇ ಜನ ಇರ್ತಕ್ಕಂಥದ್ದು. ಈಗಿರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನು ನಾವು ಈ ಭೂಮಂಡಲದಲ್ಲಿ ನೋಡ್ತಕ್ಕಂಥದ್ದಾದರೆ, ಜೀವಗಳು ಅನ್ನುವುದಕ್ಕಿಂತ ಆತ್ಮಗಳು ಜೀವದ ಹೊದಿಕೆಯನ್ನು ಹೊದಿದ್ದು, ಆ ಜೀವದ ಹೊದಿಕೆಗೆ ಪಂಚತತ್ವಗಳ ಹೊದಿಕೆ ಇಲ್ಲಿ ರೆಡಿ ಇದ್ದು ಅದಕ್ಕೆ ಮನುಷ್ಯನ ರೂಪದಲ್ಲಿ ನಾವು ಕಾಣ್ತೇವೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಐದು ತತ್ವಗಳ ಹೊದಿಕೆಯು ಕೂಡ ಶಾಶ್ವತವಲ್ಲ. ಅಂದರೆ ಮನುಷ್ಯ ಸತ್ತು ಹೋಗ್ತಾನೆ, ಇದು ತಾತ್ಕಾಲಿಕ. ಜೀವ ಕೂಡ ಶಾಶ್ವತ ಅಲ್ಲ, ಜೀವ ಕೂಡ ಪರಿವರ್ತನೆ ಆಗುತ್ತೆ. ನಂತರದಲ್ಲಿ ತನ್ನ ಈ ಸ್ವರೂಪವನ್ನು ಬದಲಿಸಿ ಆತ್ಮಸ್ವರೂಪಕ್ಕೆ ಪ್ರಕಾಶಿತವಾಗುತ್ತೆ, ಇದು ಕೂಡ ಶಾಶ್ವತ ಅಲ್ಲ. ಹಾಗಿದ್ಮೇಲೆ ಶಾಶ್ವತ ಯಾವುದು? ಆತ್ಮ.
ಈ ಆತ್ಮದ ನೈಜ ಸ್ವರೂಪ ನೀವು ಯಾವ ಒಂದು ಮೂಲ ಕೇಂದ್ರದಿಂದ, ಮೂಲ ಶಕ್ತಿಯಿಂದ, ತನ್ನ ಏಕೀಕೃತ ಸ್ಥಿತಿಯಿಂದ ಮುಂದುವರೆದು ಬಂದಿದ್ದೀರಿ. ಗಮನಿಸಿ, ಮೂಲ ಸ್ಥಿತಿ ಪರಬ್ರಹ್ಮ ಪರಮಾತ್ಮ, ಅವರಿಂದ ಉತ್ಪನ್ನವಾಗಿರ್ತಕ್ಕಂಥದ್ದು ಎಲ್ಲ ದೈವಶಕ್ತಿಗಳು ನಂತರದಲ್ಲಿ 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 ಉತ್ಪನ್ನವಾಗಿ ತನ್ನ ಶಕ್ತಿಯನ್ನು ಕಡಿಮೆ ಪ್ರಮಾಣದಲ್ಲಿ ಇಟ್ಕೊಂಡಿರ್ತಕ್ಕಂಥ ವಿಭಾಗದಲ್ಲಿ ಮನುಷ್ಯ ವರ್ಗವು ಒಂದು, ಮನುಷ್ಯ ವರ್ಗಕ್ಕಿಂತಲೂ ಕೂಡ ಕಡಿಮೆ ಇಟ್ಕೊಂಡಿರ್ತಕ್ಕಂತಹ ಈ ಪ್ರಾಣಿಗಳು, ಪಕ್ಷಿಗಳು, ಜೀವಗಳು, ಜಂತುಗಳು 1 ದಿನ, 2 ದಿನ, 3 ದಿನ, 10 ದಿನ, 1 ವರ್ಷ, 5 ವರ್ಷ, 12 ವರ್ಷ, 20 ವರ್ಷ ಹೀಗೆಲ್ಲ ಬದುಕ್ತಕ್ಕಂತಹ ಆಯಸ್ಸನ್ನು ತಂದಿರತಕ್ಕಂಥ ಜೀವಗಳೇನಿದ್ದಾವೆ, ಇವುಗಳ ಆತ್ಮಶಕ್ತಿ ಕಡಿಮೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವಾಗ ಮೂಲಶಕ್ತಿ ಇತ್ತು, ಮೂಲಶಕ್ತಿಯಿಂದ ಭಿನ್ನವಾಗಿ ಬಂದ್ರಿ, ಭಿನ್ನ ಅಂದರೆ ಬೇರೆ ಬೇರೆ ರೂಪಗಳಲ್ಲಿ ಪರಿವರ್ತನೆಯನ್ನು ಹೊಂದಿದ್ರಿ. ನಂತರದಲ್ಲಿ ನಿಮ್ಮಿಂದ ಬೇರೆ ಶಕ್ತಿಗಳು ಉತ್ಪನ್ನವಾಗಲಿಕ್ಕೆ ಸಾಧ್ಯವಾಗಲಿಲ್ಲ. ಯಾವಾಗ ನಿಮ್ಮ ಮೂಲ ಶಕ್ತಿ ಏನಿತ್ತು ಆ ಮೂಲ ಶಕ್ತಿಯಿಂದ ಬೇರೆ ಬೇರೆ ನಿಮ್ಮದೇ ಇನ್ನೊಂದು ಸ್ವರೂಪಗಳನ್ನು, ನಿಮ್ಮ ಶಕ್ತಿಯನ್ನು ಉತ್ಪನ್ನ ಮಾಡಲಿಕ್ಕೆ ನಿಮಗೆ ಸಾಧ್ಯ ಆಗಲಿಲ್ಲ. ಬದಲಿಗೆ ನಿಮ್ಮ ಶಕ್ತಿಯ ಊರ್ಜೆಯಲ್ಲಿ ದಿನ ಕಳೆಯೋದಲ್ಲ, ಒಂದೊಂದು ಜನ್ಮಗಳನ್ನು ಕಳೀತಕ್ಕಂಥದ್ದು, ಒಂದೊಂದು ಯಾತ್ರೆಗಳನ್ನು ಕಳೀತಕ್ಕಂಥದ್ದು, ಒಂದೊಂದು ಬ್ರಹ್ಮಾಂಡವನ್ನು ಆಚರಣೆಯನ್ನು ಮಾಡಿಕೊಂಡು ಬರ್ತಕ್ಕಂಥದ್ದು, ಬ್ರಹ್ಮಾಂಡದಲ್ಲಿ ತಿರುಗಾಡ್ಕೊಂಡು ಬರ್ತಕ್ಕಂಥದ್ದು, ಅಂದರೆ ಪ್ರವಾಸ, ಜೀವನ ಇತ್ಯಾದಿಯೇ. ಈ ಕಾರ್ಯವನ್ನು ಮಾಡಿಕೊಂಡು ಬಂದಂತಹ ಸಂದರ್ಭದಲ್ಲಿ ನೀವು ಯಾವಾಗ ಏಕೀಕೃತ ಸ್ಥಿತಿಯಿಂದ ದ್ವಿಕೃತಿ ಅಂದರೆ 2 ಸ್ವರೂಪ ಕೂಡ ಆಗಲಿಕ್ಕಾಗಿಲ್ಲ, 5 ಆಗಿಲ್ಲ, 10 ಆಗಿಲ್ಲ, 100 ಆಗಿಲ್ಲ, ನಿಮ್ಮಿಂದ ಯಾವುದೇ ಒಂದು ಶಕ್ತಿ ಇನ್ನೊಂದು ಮತ್ತೊಂದು ನಿಮ್ಮ ಸ್ವರೂಪದ ಶಕ್ತಿ ನೀವು ಉತ್ಪನ್ನ ಮಾಡಿಲ್ಲ, ಪ್ರಕಟ ಮಾಡಿಲ್ಲ. ಕೇವಲ ಯಾರಿಂದ ಉತ್ಪನ್ನವಾದರೆ ಆ ಸ್ಥಿತಿಯಲ್ಲೇ ನೀವಿದ್ದೀರಾ. ಆದರೆ ಆ ಶಕ್ತಿಯೆಲ್ಲ ಕಳೆದು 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 ಈಗ ಮನುಷ್ಯನ ಸ್ಥಿತಿಯಲ್ಲಿ ಏಕೀಕೃತವಾಗಿದ್ದೀರಾ, ಅಂದರೆ ಮನುಷ್ಯನ ಸ್ಥಿತಿಯಲ್ಲಿದ್ದೀರಾ. ಇಂತಹ ಸಂದರ್ಭದಲ್ಲಿ ನಿಮ್ಮ ನೈಜ ಶಕ್ತಿಯನ್ನು ನೀವು ನೋಡಬೇಕಂದ್ರೆ ಯಾರ ಶಕ್ತಿಯಿಂದ ವಿಭಾಗಿಸಲ್ಪಟ್ಟಿರಿ? ಅದಕ್ಕೆ ಹೇಳ್ತೀವಿ, ಗೋತ್ರ ಹೇಳಿ, ನಿಮ್ಮ ಗೋತ್ರ ಯಾವುದು? ಕಾಶ್ಯಪ ಗೋತ್ರ. ಈ ರೀತಿ ಋಷಿಮುನಿಗಳ ನಾವು ಹೆಸರನ್ನು ಹೇಳ್ತೇವೆ. ಅವರವರ ಗೋತ್ರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಋಷಿಮುನಿಗಳ, ಅಂದರೆ ಅವರಿಂದ ಉತ್ಪನ್ನವಾಗಿ ಬಂದಿರತಕ್ಕಂಥದ್ದು. ಅವರಿಂದ ಉತ್ಪನ್ನವಾಗಿ ಬಂದ ಮೇಲೆ ನೀವು ಡಿವೈಡ್ ಆಗಿಲ್ಲ, ನಿಮ್ಮಿಂದ ಮತ್ತೆ ಬೇರೆ ಉತ್ಪನ್ನ ಆಗಿಲ್ಲ. ಆದರೆ ನಿಮ್ಮ ಮೂಲ ಶಕ್ತಿ ಇತ್ತು. ಆ ಮೂಲ ಶಕ್ತಿಯಲ್ಲಿ ಏನು ಮಾಡಿದ್ರಿ? ಆ ಬ್ರಹ್ಮಾಂಡ, ಈ ಬ್ರಹ್ಮಾಂಡ, ಅಲ್ಲಿ ಹುಟ್ಟೋದು, ಅಲ್ಲಿ ತತ್ವಗಳಲ್ಲಿರೋದು, ಅಲ್ಲಿ ಜೀವನ ಮಾಡೋದು, ಈ ಭೂಮಂಡಲಕ್ಕೆ ಬರೋದು, ಅಲ್ಲೊಂದು ರೀತಿಯಾಗಿ ಹುಟ್ಟೋದು, ಈ ರೀತಿಯಾಗಿ ಜನ್ಮವನ್ನು ಪಡೆದು ಆಚರಣೆಗಳನ್ನು ಮಾಡಿ ಶಕ್ತಿಯನ್ನು ಕಳೆದುಕೊಂಡು ಆ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದಕ್ಕೋಸ್ಕರ ದೇಹದಲ್ಲಿ ಆತ್ಮರೂಪದಲ್ಲಿದ್ದು ಅದಕ್ಕೆ ಕಾರ್ಯಾವಳಿಯನ್ನು ಮಾಡಿರೋ ಕಾರಣ ಜೀವದ ಕರ್ಮಫಲಗಳನ್ನು ಜೊತೆಗೆ ತಂದಿದ್ದು ಪಂಚತತ್ವದಲ್ಲಿ ಬಂದಿಯಾಗಿದ್ದೀರಾ, ಪಂಚತತ್ವದ ದೇಹದಲ್ಲಿ ಬಂದಿಯಾಗಿದ್ದೀರಾ. ಈ ಸಂದರ್ಭದಲ್ಲಿ ನೀವು ಭಿನ್ನವಾಗಿ ಬಂದ್ರಲ್ವಾ, ಬೇರೆಯವರಿಂದ ಉತ್ಪನ್ನವಾಗಿ ಬಂದ್ರಲ್ವಾ, ಆ ಸ್ಥಿತಿಯಿಂದ ಮುಂದುವರೆದು ನಿಮ್ಮಿಂದ ಬೇರೆ ಯಾವುದೇ ರೀತಿಯಾದಂಥ ಉತ್ಪನ್ನಗಳಾಗಿಲ್ಲ, ಅಂದರೆ ಬೇರೆ ನಿಮ್ಮ ಸ್ವರೂಪಗಳು ಪ್ರಕಟ ಆಗಿಲ್ಲ, ನಿಮ್ಮ ಅಂಶಗಳು ಪ್ರಕಟ ಆಗಿಲ್ಲ, ನೀವು ಮಾತ್ರ ಇದ್ದೀರಿ. ಆ ಮೂಲ ಸ್ಥಿತಿಯನ್ನು, ನಿಮ್ಮ ಆ ಅಗಣಿತವಾದಂತಹ ಒಂದು ಪ್ರಬಲವಾದಂತಹ ಶಕ್ತಿಯನ್ನು, ನಿಮ್ಮ ನೈಜ ಶಕ್ತಿ ಅದು, ಆ ಶಕ್ತಿಯನ್ನು ನಿಮಗೆ ಯಾವಾಗ ನೆನಪಾಗುತ್ತೆ, ಯಾವಾಗ ಪತ್ತೆ ಮಾಡ್ತೀರಾ, ಯಾವಾಗ ಸಾಧ್ಯ ಇರುತ್ತೆ? ಅದು ಈ ಮನುಷ್ಯ ಜನ್ಮದಲ್ಲಿ ಇರ್ತಕ್ಕಂತಹ ಯಾರಿಗಾದರೂ ಸಾಧ್ಯವಾಗ್ತಕ್ಕಂಥದ್ದು ಇರುತ್ತೆ. ಆದರೆ ಆತ್ಮಶಕ್ತಿ ಪ್ರಬಲವಾಗಿದ್ದರೆ ಅದು ಹೆಚ್ಚಿನ ಮಟ್ಟದಲ್ಲಿರುತ್ತೆ. ಹಾಗಿದ್ದಾಗ ಯಾರಿಗೆ ಯಾವ್ಯಾವಾಗ ತನ್ನ ಮೂಲ ಸ್ವರೂಪವನ್ನು ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ಗಮನಿಸಿ, ಮನುಷ್ಯನ ಜೀವ ಎಂಬತಕ್ಕಂಥದ್ದೇನಿದೆ ಅದು ಧರ್ಮದ ಧಾರಣೆಯನ್ನು ಅನುಸರಿಸಿ, ನ್ಯಾಯದ ಧಾರಣೆಯನ್ನು, ಸತ್ಯದ ಧಾರಣೆಯನ್ನು, ನೀತಿಯ ಧಾರಣೆಯನ್ನು ಅನುಸರಿಸಿ, ಧರ್ಮದ 4 ಆಧಾರ ಸ್ತಂಭಗಳು, ಆ ಧಾರಣೆಯನ್ನು ಅನುಸರಿಸಿ ಇಲ್ಲಿವರೆಗೂ ಕೂಡ ಬದುಕಿದೆ ಅಂದರೆ ಆ ಧರ್ಮದ ಕಾರಣದಿಂದ, ನ್ಯಾಯದ ಕಾರಣದಿಂದ, ಸತ್ಯದ ಕಾರಣ, ನೀತಿಯ ಕಾರಣದಿಂದ. ಈ ಅಂಶ ಇರುವ ಕಾರಣದಿಂದ ಆ ಮನುಷ್ಯ ಯಾವುದೇ ಕರ್ಮಫಲಗಳನ್ನು ನಿರ್ಮಾಣ ಮಾಡ್ಕೊಂಡಿರಲಿ, ಈಗ ಮನುಷ್ಯ ಒಳ್ಳೆಯವ್ರು ಇರ್ತಾರೋ ಕೆಟ್ಟವ್ರು ಇರ್ತಾರೋ, ಆದರೆ ಆತ್ಮ ಕೂಡ ಇನ್ನೂ ಉಳಿದಿದೆ ಅಂದರೆ ಅದರಲ್ಲಿ ಧರ್ಮ, ಸತ್ಯ, ನ್ಯಾಯ, ನೀತಿ ಎಂಬತಕ್ಕಂಥದ್ದು ಇನ್ನೂ ಜೀವಿತವಾಗಿದೆ ಅಂತ ಅರ್ಥ. ಯಾವಾಗ ಅದರ ಮೂಲ ಸ್ಥಿತಿಗೆ ಯಾರಾದರೂ ಏಟು ಕೊಡ್ತಾರೆ, ಬಾಧೆ ಕೊಡ್ತಾರೆ, ನಷ್ಟ ಮಾಡಲಿಕ್ಕೆ ಹೋಗ್ತಾರೆ, ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ, ಅಂತಹ ಸಂದರ್ಭದಲ್ಲಿ ಈಗ ಉದಾಹರಣೆಗೆ ಸರಳವಾಗಿ ನಿಮ್ಗೆ ಅರ್ಥ ಆಗಬೇಕಂದ್ರೆ ಒಂದು ಉದಾಹರಣೆಯನ್ನು ಹೇಳ್ತೇನೆ. ಒಬ್ಬ ಮನುಷ್ಯನಿಗೆ ಕೋಪನೇ ಬರ್ತಾ ಇರೋದಿಲ್ಲ, ಏನು ಕಷ್ಟಗಳು ಬಂದರೂ ಸಹಿಸ್ಕೊಂಡು ಹೋಗುತ್ತೆ ಜೀವ, ಯಾವುದೇ ಆಚರಣೆಗಳಾದರೂ ಶ್ರಮಪಟ್ಟು ಬದುಕುತ್ತೆ, ಅಥವಾ ಯಾವುದೇ ಆಚರಣೆಗಳಲ್ಲೂ ಕೂಡ ತನ್ನನ್ನು ತಾನು ತೊಡಗಿಸ್ಕೊಂಡಿರುತ್ತೆ, ಯಾರ ಮೇಲೆ ಕೋಪ ಮಾಡೋದಿಲ್ಲ, ಹೊಡೆಯೋದಿಲ್ಲ, ಬೈಯೋದಿಲ್ಲ, ಏನಿಲ್ಲ ಅಂತ ಇಟ್ಕೊಳ್ಳಿ. ಆದರೆ ಮನುಷ್ಯ ಒಂದು ಸಂದರ್ಭದಲ್ಲಿ ಹೇಗಾಗುತ್ತೆ ಅಂದರೆ ಮನುಷ್ಯನಿಂದ ಪಶುವು ರೀತಿಯಾಗಿ ಆಗ್ಬಿಡ್ತಾರೆ. ಅಂದರೆ ಕೋಪದಲ್ಲಿ ಯಾರನ್ನಾದರೂ ಹೊಡೆದೇ ಸಾಯಿಸ್ಬಿಡ್ತಾರೆ, ಅಥವಾ ಯಾರನ್ನಾದರೂ ಹೊಡಿಲಿಕ್ಕೆ ಹೋಗ್ತಾರೆ, ಅವರನ್ನು 10 ಜನ ಇಟ್ಕೊಂಡ್ರು ಅವರನ್ನು ಬಗ್ಗಿಸ್ಲಿಕ್ಕೆ ಆಗೋದಿಲ್ಲ. ಈಗ ನಿಮಗೂ ಒಂದು ಅಂದಾಜು ಬಂದ್ಬಿಟ್ಟಿದೆ, ಅವರು ಯಾರ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ, ಕೋಪ ಮಾಡ್ಕೊಂಡ್ರೆ ಅವ್ರು ಉಳಿಯೋದಿಲ್ಲ. ಆ ರೀತಿಯಾದಂಥ ಸಂದರ್ಭ ಬರುತ್ತಲ್ವಾ, ಅದೇ ಆತ್ಮದ ನೈಜ ಶಕ್ತಿಯಲ್ಲಿ ಒಂದಂಶದ ಶಕ್ತಿ. ಏಕೆಂದರೆ ಈಗ ಆತ್ಮದ ಶಕ್ತಿ ಕಡಿಮೆ ಆಗ್ಬಿಟ್ಟಿದೆ. ಅದು ಒಂದಂಶದ ಶಕ್ತಿ ಅಂತ ನಾನು ಯಾಕೆ ಹೇಳ್ತೇನೆ ಅಂದರೆ, ಈ ಭೂಮಂಡಲದಲ್ಲಿ ಅದನ್ನು ಸಹಿಸ್ಲಿಕ್ಕಾಗದೆ ಕೇವಲ ವಿರೋಧಾಭಾಸದ ಶಕ್ತಿ ಅಷ್ಟೇ, ಆದರೆ ಅದೇ ಸಂಪೂರ್ಣ ಶಕ್ತಿ ಅಲ್ಲ. ಯಾವಾಗ ಜೀವ ಆಧ್ಯಾತ್ಮಿಕ ವಿಭಾಗದಲ್ಲಿ ಸಾಗಿ ಯಾವುದಾದ್ರೂ ಈ ನಾಲ್ಕು ಲಕ್ಷಣಗಳಲ್ಲಿ ತದ್ವಿರುದ್ಧವಾದಂಥ ಅಂಶಗಳು ಕಂಡುಬಂದರೆ, ಅನ್ಯಾಯ, ಮೋಸ, ವಂಚನೆ ಇದೆಲ್ಲ ಕಂಡುಬಂದಾಗ ಹೃದಯದಿಂದ ಏನು ರೋದನ ಮಾಡುತ್ತೆ ಜೀವ, ಹೆಣ್ಣೋ ಗಂಡೋ ಯಾವುದೇ ವಯಸ್ಸಲ್ಲಾದರೂ ಆಗಿರ್ಬೋದು, ಅದು ಹೃದಯದಲ್ಲಿ ಬರಬೇಕು. ಹೃದಯದಿಂದ ರೋದನೆ ಏನು ಮಾಡುತ್ತೆ ಅದು ಕೂಡ ಒಂದು ಆಧ್ಯಾತ್ಮಿಕ ಶಕ್ತಿ. ಏಕೆಂದರೆ ಅದು ಸಹಿಸ್ಕೊಳ್ಳೋದಿಲ್ಲ, ಅದು ನಿಜ, ಅದು ಸತ್ಯ, ಅದು ಶುದ್ಧ ಸ್ವರೂಪ ಆತ್ಮ. ಹಾಗಾಗಿ ಆ ಅಂಶಗಳನ್ನು ಅದು ಸ್ವೀಕರಿಸುವುದಿಲ್ಲ, ನುಂದ್ಕೊಬಿಡುತ್ತೆ. ಅದು ಕೂಡ ಅದರ ಕೋಪದಂತೆಯೇ ಇದು ಕೂಡ ಒಂದು ಸ್ವರೂಪ ಮತ್ತು ಶಕ್ತಿ. ಈ ಆಧ್ಯಾತ್ಮಿಕ ವಿಭಾಗದಲ್ಲಿ ಸಾಕ್ತಕ್ಕಂಥವರು ಧ್ಯಾನದಲ್ಲಿ ಇರ್ತಕ್ಕಂಥದ್ದು, ಒಳ್ಳೆ ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದಾದರೂ ಲೋಕಕ್ಕೆ ಅವರ ಸೂಕ್ಷ್ಮ ಶರೀರವನ್ನು ಅವರ ಗುರುಗಳಾಗಿರ್ಬೋದು, ಅಥವಾ ಅವರ ಮನೆ ದೇವರಾಗಿರ್ಬೋದು, ಅಥವಾ ಅವರ ಇಷ್ಟ ದೇವರಾಗಿರ್ಬೋದು, ಅವರ ಸೂಕ್ಷ್ಮ ಶರೀರವನ್ನು ಬೇರೆ ಲೋಕಗಳಿಗೆ ಕೊಂಡೊಯ್ದರೆ ಅಲ್ಲಿ ಅಗಣಿತವಾದಂತಹ ಅವರ ಸ್ವರೂಪ, ಶಕ್ತಿ, ಸಾಮರ್ಥ್ಯ ಅವರಿಗೆ ಪರಿಚಯವಾದರೆ ಅದು ಕೂಡ ಅವರ ಮೂಲ ಸ್ವರೂಪವಾಗಿರುತ್ತೆ. ಯಾರು ಧ್ಯಾನದಲ್ಲಿ ಮುಂದುವರಿತಾರೆ, ಆಧ್ಯಾತ್ಮಿಕದಲ್ಲಿ ಮುಂದುವರಿತಾರೆ, ಅಂತಹ ಸಂದರ್ಭದಲ್ಲಿ ಅವರಿಗೆ ನೈಜ ಸ್ವರೂಪದ ದರ್ಶನವಾಗ್ತಕ್ಕಂಥ ಸಂದರ್ಭಗಳು ಬಂದರೆ ಭೂಮಿಯಿಂದ ಆಕಾಶದವರೆಗೂ ಕೂಡ ತನ್ನನ್ನೇ ವ್ಯಾಪಿಸಿರುವಂತೆ ಕಾಣ್ತಕ್ಕಂಥದ್ದು, ಭೂಮಿಯಿಂದ ಆಕಾಶದವರೆಗೂ ಕೂಡ ತನ್ನನ್ನೇ ವ್ಯಾಪಿಸಿರುವಂತೆ ಕಾಣ್ತಕ್ಕಂಥದ್ದು ಅದು ಆತ್ಮದ ನೈಜ ಸ್ವರೂಪವಾಗಿರುತ್ತೆ. ಏಕೆಂದರೆ ಇಲ್ಲಿಂದ ಆಕಾಶದವರೆಗೂ ಇಲ್ಲಿಂದ ಅಂದರೆ ಭೂಮಿಯ ಆಳವನ್ನು ನೀವು ಗಮನಿಸಿ, ಅಲ್ಲಿಂದ ಕೂಡ ಆಕಾಶದವರೆಗೂ ವ್ಯಾಪ್ತಿ ಅಂದರೆ ಅದೇನು ಸಾಮಾನ್ಯ ಅಲ್ಲ. ಹಾಗೆ ಸಾಮಾನ್ಯ ಮನುಷ್ಯರಲ್ಲೂ ಕೂಡ ಅಗಣಿತವಾದಂಥ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಸಾಹಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಯಾರಿಗೆ ಅಸಾಧ್ಯ ಆಗಿರುತ್ತೆ. ಯಾರು 100 ವರ್ಷ 50 ವರ್ಷ ಹೀಗೆಲ್ಲ ಶ್ರಮಪಟ್ಟರು ಕೂಡ ಸಾಧನೆಯನ್ನು ಮಾಡಿರುವುದಿಲ್ಲ, ಕೆಲವು ವರ್ಷಗಳಲ್ಲಿ ಸಾಧನೆಯನ್ನು ಮಾಡ್ತಾರೆ. ಅದೆಲ್ಲವೂ ಕೂಡ ಅಗಣಿತ ಶಕ್ತಿಯ ಸ್ವರೂಪವೇ ಆಗಿರುತ್ತೆ. ಇದನ್ನು ವಿಶೇಷವಾಗಿ ಧ್ಯಾನದಲ್ಲಿ ಅವರ ಸ್ವರೂಪವನ್ನೇ ಅವರು ನೈಜವಾಗಿ ಕಾಣಬೇಕಂದ್ರೆ, ಇನ್ನೊಂದು ಸೂಕ್ಷ್ಮ ಶರೀರ ಯಾನದಲ್ಲಿ ಅವರ ಸ್ವರೂಪವನ್ನು ಕಾಣ್ತಕ್ಕಂಥದ್ದು ಸರಿಯಾದದ್ದು ಮತ್ತು ಕಾಣಬಹುದು. ಹಾಗೆಯೇ ಅವರ ಒಂದು ಪ್ರಬಲ ಸ್ವರೂಪವನ್ನು ಕೂಡ ಧ್ಯಾನದಲ್ಲಿ ಅವರು ತನ್ನನ್ನು ತಾನು ಕಾಣ್ಕೊಳ್ತಕ್ಕಂಥದ್ದು ಸಾಧ್ಯ ಇದೆ. ಯಾವಾಗ ಸೂಕ್ಷ್ಮ ಶರೀರ ಸ್ಥಿತಿಯಲ್ಲಿ ಜಾಗೃತವಾಗ್ತಾರೆ, ಅಂತಹ ಸ್ವರೂಪದಲ್ಲಿ ತನ್ನ ಮೂಲ ಸ್ಥಿತಿಯನ್ನು ತಿಳಿಯಲು ಆ ಜೀವ ಎಲ್ಲಿ ಬೇಕಾದರೂ ಕೂಡ ಪ್ರವೇಶವನ್ನು ಮಾಡ್ತಕ್ಕಂತಹ, ಸಾಕ್ತಕ್ಕಂತಹ, ಪ್ರಯಾಣವನ್ನು ಮಾಡ್ತಕ್ಕಂತಹ ಶಕ್ತಿಯನ್ನು ಹೊಂದಿರುತ್ತೆ. ಆ ಸಂದರ್ಭದಲ್ಲಿ ಅದರ ನೈಜ ಸ್ವರೂಪಗಳು ಭಾವಗಳ ರೂಪದಲ್ಲಿ, ಶಕ್ತಿಯ ರೂಪದಲ್ಲಿ, ಆಕಾರದ ರೂಪದಲ್ಲಿ, ಕಾರ್ಯಗಳ ರೂಪದಲ್ಲಿ, ವಿಸ್ತಾರದ ರೂಪದಲ್ಲಿ ಧ್ಯಾನದಲ್ಲಿ ಕಂಡುಬರುತ್ತೆ.
ಆ ಸಂದರ್ಭದಲ್ಲೂ ಕೂಡ ಮನುಷ್ಯ ಮುಖ್ಯವಾಗಿ ತನ್ನ ಅಗಣಿತ ಮತ್ತು ಅವಿಸ್ಮರಣೀಯ ಸ್ವರೂಪವನ್ನು, ಅದಮ್ಯ ಶಕ್ತಿಯನ್ನು ಕಾಣಬಹುದು. ಈ ರೀತಿಯಾಗಿ ಹಲವು ವಿಭಾಗಗಳಲ್ಲಿ, ಹಲವು ಮಾರ್ಗಗಳಲ್ಲಿ ಮನುಷ್ಯ ತನ್ನ ನೈಜ ಶಕ್ತಿಯನ್ನು ಪತ್ತೆ ಮಾಡಬಹುದು. ಯಾವುದು ಸಾಹಸ ಕಾರ್ಯಗಳಲ್ಲಿ ಅಸಾಧ್ಯವೆನಿಸುತ್ತೋ ಅಂಥ ಕಾರ್ಯಗಳನ್ನು ಮಾಡಿಬಿಡ್ತಾರೆ. ಯಾವುದಾದ್ರು ಒಂದು ಜೀವ ಉಳಿಸ್ಬೇಕಂದ್ರೆ ನೀರಲ್ಲಿ, ಆ ತೊರೆಯಲ್ಲಿ ಯಾರೂ ಕೂಡ ಸಾಹಸ ಮಾಡೋದಿಲ್ಲ. ಆದರೆ ಜೀವ ಆ ತನ್ನನ್ನು ಉಳಿಸ್ಕೊಂಡು ಇನ್ನೊಬ್ಬರನ್ನು ಕೂಡ ಉಳಿಸ್ಕೊಂಡು ಬಂದ್ಬಿಡುತ್ತೆ. ಆ ಸಂದರ್ಭದಲ್ಲಿ ಆ ಜೀವದ ಪ್ರಾಬಲ್ಯತೆ ಮತ್ತು ಶಕ್ತಿಯನ್ನು ಅದು ಪ್ರದರ್ಶಿಸುತ್ತೆ. ಪ್ರದರ್ಶಿಸುತ್ತೆ ಅಂದರೆ ಇನ್ನೊಬ್ರಿಗೆ ತೋರಿಸ್ಲಿಕ್ಕಲ್ಲ, ಎಲ್ಲರೂ ಕೂಡ ದೈವಶಕ್ತಿಗಳೇ, ಎಲ್ಲರೂ ಒದಕಿ ಓದಿದ್ದಾರೆ, ಕರ್ಮಫಲಗಳು ಮಾತ್ರ ಚಿತ್ರ ವಿಚಿತ್ರ ಅಷ್ಟೆ. ಹಾಗಾಗಿ ಆ ಸಂದರ್ಭದಲ್ಲಿ ಮಾಡ್ತಕ್ಕಂತಹ ಅದಮ್ಯ ಶಕ್ತಿ, ಆ ಶಕ್ತಿಗೆ ಸಮಾನ ಶಕ್ತಿ ಮತ್ತೊಂದಿರೋದಿಲ್ಲ, ಆ ರೀತಿಯಾಗಿರುತ್ತೆ. ಹೀಗೆ ಪ್ರತಿಯೊಬ್ಬರೂ ಕೂಡ ಅವರವರ ಒಂದು ಕಷ್ಟದ ಸಂದರ್ಭದಲ್ಲಿ ಶಕ್ತಿಯನ್ನು ಮೀರಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಯಾವುದೋ ಒಂದು ಆವಿಷ್ಕಾರಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಅಂತಹ ಸಂದರ್ಭಗಳಲ್ಲಿ ಜೀವದ ಪ್ರಾಬಲ್ಯ ಶಕ್ತಿಯನ್ನು ನೋಡ್ತೇವೆ. ಇದು ನೈಜವಾಗಿ ಭೂಮಂಡಲದಲ್ಲಿ ಕಂಡುಬರ್ತಕ್ಕಂಥ ಶಕ್ತಿ. ಆದರೆ ಆಧ್ಯಾತ್ಮಿಕ ಶಕ್ತಿ ತನ್ನ ಸ್ವರೂಪವನ್ನು ತಾನು ತಿಳಿಬೇಕಂದ್ರೆ ಅವಶ್ಯವಾಗಿ ಧ್ಯಾನ ವಿಭಾಗದಲ್ಲಿ ಸಾಕ್ತಕ್ಕಂಥದ್ದು, ದೈವಿಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಚಕ್ರ ಜಾಗೃತಿಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಇಂಥ ಕಾರ್ಯವಿಧಾನದಲ್ಲಿ ಮುಂದೆ ಸಾಗಿದಂತಹ ಪಕ್ಷದಲ್ಲಿ ತನ್ನ ಜೀವದ, ವಿಶೇಷವಾಗಿ ತನ್ನ ಆತ್ಮದ ನೈಜ ಸ್ವರೂಪ ಯಾವುದು ಬೇರೆಯವರಿಂದ ಬೇರ್ಪಟ್ಟಾಗ, ಅಂದರೆ ಯಾವ ಸಕಾರಾತ್ಮಕ ದಿವ್ಯ ಶಕ್ತಿಯಿಂದ ಬೇರ್ಪಟ್ಟು ನಂತರದಲ್ಲಿ ನಿಮ್ಮಿಂದ ಬೇರೆಯವರು ಪ್ರಕಟ ಆಗಿಲ್ಲ, ಆ ಸ್ವರೂಪವನ್ನು ಇರ್ತಕ್ಕಂಥ ಮನುಷ್ಯವರ್ಗ ಆಧ್ಯಾತ್ಮಿಕ ಸಾಧನೆಯಲ್ಲಿ ಸಾಗಿದಂತಹ ಪಕ್ಷದಲ್ಲಿ ತನ್ನ ನೈಜ ಸ್ವರೂಪ ಎಷ್ಟು ಸಾಮರ್ಥ್ಯವಾಗಿರ್ತಕ್ಕಂಥದ್ದು, ಎಷ್ಟು ಶಕ್ತಿಯುತವಾಗಿರ್ತಕ್ಕಂಥದ್ದು, ನನ್ನ ಮೂಲ ಸ್ವರೂಪ ಮೊದಲು ಹೇಗಿತ್ತು, ಈಗ ಹೇಗಿದ್ದೇನೆ, ಈಗ ಯಾವ ಪರಿಸ್ಥಿತಿ, ಆ ಸ್ವರೂಪಕ್ಕೆ ನಾನು ಹೋಗುವುದು ಹೇಗೆ, ಇದೆಲ್ಲ ಅಂಶಗಳನ್ನು ಕೂಡ ನೋಡಿದ ನಂತರ ಅಥವಾ ತಿಳಿದ ನಂತರ ಕಾರ್ಯಗತವನ್ನು ಮಾಡ್ಬೋದು. ಎಲ್ಲ ಕಾರಣಕ್ಕೂ ಕಾರಣ ಆ ಭಗವಂತ. ಹಾಗಾಗಿ ಭಗವಂತನ ಸ್ಮರಣೆ, ಪೂಜೆ, ಕೈಕರ್ಯ, ಜಪತಪಾದಿಗಳನ್ನು ಮಾಡಿದಂತಹ ಪಕ್ಷದಲ್ಲಿ ತನ್ನ ನೈಜ ಸ್ವರೂಪವನ್ನು ತಿಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಆಧ್ಯಾತ್ಮಿಕ ಮಾರ್ಗದ ಹೊರತು ಬೇರೆ ಯಾವ ಮಾರ್ಗದಲ್ಲೂ ಕೂಡ ಇದು ಸಾಧ್ಯ ಆಗುವುದಿಲ್ಲ. ಹಾಗಾಗಿ ಆಧ್ಯಾತ್ಮಿಕ ಮಾರ್ಗವೇ ಶ್ರೇಷ್ಠ. ಆತ್ಮ ಕೂಡ ಆಧ್ಯಾತ್ಮ, ಸೃಷ್ಟಿ ಕೂಡ ಆಧ್ಯಾತ್ಮ, ಪರಮಾತ್ಮ ಕೂಡ ಸ್ವಯಂ ಪರಮಾತ್ಮ. ಹಾಗಾಗಿ ತನ್ನನ್ನು ಕಾಣ್ತಕ್ಕಂಥ ವಿಧಾನಕ್ಕೆ ಏಕೈಕ ಮಾರ್ಗ ಆಧ್ಯಾತ್ಮ ಮಾರ್ಗ, ದೈವಿಕ ಮಾರ್ಗ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.